ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ಟಿಫನ್ ಅಷ್ಟು ಮಾಡಿಬಿಟ್ಟು ಆಚೆ ಹೋಗ್ಬೇಕು ಊಟಕ್ಕೆ. ಇವಾಗ ಟಿಫನ್ಗೆ ಉಪ್ಪಿಟ್ಟು ಮಾಡ್ತೀನಿ. ಸ್ನಾನ ಗೀನ ಪೂಜೆ ಎಲ್ಲ ಆಯಿತು. ಉಪ್ಪಿಟ್ಟು ಮಾಡಿಕೊಂಡು ಹಾಗೆ ಇವತ್ತು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಫೋಟೋ ಸ್ಟುಡಿಯೋಗೆ ಹೋಗ್ತಾಯಿದ್ವಿ. ಒಂದೆರಡು ಇರಲಿ ನೆನಪಿಗಾಗಿ ಅಂತ. ಈ ಲಾಸ್ಟ್ ಪ್ರೆಗ್ನೆನ್ಸಿ ಅಲ್ವಾ, ಅದಕ್ಕೆ ಫೋಟೋ ತೆಗೆಸ್ಕೊಂಡು ಬರೋಣ ಅಂತ ಇದ್ದೀವಿ. ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಇವಾಗ <clears throat> ರೆಡಿಯಾಗಿಬಿಟ್ಟು ಫೋಟೋ ಸ್ಟುಡಿಯೋಗೆ ಹೋಗಿ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಫೋಟೋ ಸ್ಟುಡಿಯೋಗೆ ಬಂದ್ವಿ. ನೋಡಿ ಈ ಥರ ಇದೆ ಸ್ಟುಡಿಯೋ. ಇವಾಗ ಫೋಟೋ ತಕ್ಕೊಳ್ಳೋಕ್ಕೆ ರೆಡಿಯಾಗಿ ಬಂದಿದ್ವಿ. ಸೀರೆ ಉಟ್ಕೊಂಡು ಮೊನ್ನೆ ಹೊಸ ಡ್ರೆಸ್ ತಂದಿರೋದು ಹಾಕೊಳಕ್ಕಾಗಲಿಲ್ಲ, ಯಾಕಂದರೆ ಹೊಲ್ದು ಹಿಡ್ಸೋಕೆ ಕೊಟ್ಟಿದ್ದೆ, ಅವ್ರು ಹಿಡಿಸ್ ಹಿಡಿದು ಕೊಡಲಿಲ್ಲ, ಲೇಟ್ ಆಗುತ್ತೆ ಅಂದರು. ಇವಾಗ ನೋಡಿ ಫೋಟೋ ತೆಗೆಸ್ಕೊಳ್ಬೇಕು ಮೂರು ಜನ. ಸ್ಟುಡಿಯೋಲ್ಲಿ ಮಾತ್ರ ಚೆನ್ನಾಗಿದೆ.
ಕೊಡ ಹೋಗುತ್ತೆ.
ನಮಗೆ ಎಷ್ಟು ಬೇಕೋ ಫೋಟೋ ತೊಳಸ್ಕೊಂಡು ಬಂದ ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್ ಹೆಂಗೆ ತಕ್ಕೊಂಡಿದ್ದೀವಿ. ಜಾಸ್ತಿ ಇಲ್ಲ, ಸುಮ್ಮನೆ ಶೂ ಫೋಟೋ ಶೂಟ್ ಮಾಡಿಸ್ಬೇಕಂದ್ರೆ ಅಷ್ಟೊಂದು ಅಮೌಂಟ್ ಇಲ್ಲ.
ತಕ್ಕೊಂಡು ಫೋಟೋ ಬಿರಿಯಾನಿ
ಇವಾಗ ಫೋಟೋ ಶೂಟ್
ಹ್ಮ್ ಬರ್ಲಿ ಇರ್ಲ.
ತಗೊಂಡು
ಮುಗಿಸ್ಕೊಂಡು ಸೀದಾ ಹೋಟೆಲ್ಗೆ ಬಂದು ಹೊಸಕೋಟೆ ದಮ್ ಬಿರಿಯಾನಿ ಅಂತ ಇತ್ತು, ಅದು ತೋರ್ಸೋಕ್ಕಾಗಲಿಲ್ಲ ಹೋಟೆಲ್ನ.
ಹ್ಮ್
ಇವಾಗ ನೋಡಿ ಅಲ್ಲಿ ಬಂದಿದ್ದೀವಿ.
ಟೇಸ್ಟ್ ಹೆಂಗಿರ್ತೈತೆ ಯಾರಿಗೆ, ಟೇಸ್ಟ್ ಹೆಂಗಿರ್ತೈತಿ?
ಬಿರಿಯಾನಿನ ಆರ್ಡ್ರ್ ಮಾಡಿದ್ದೀವಿ, ಹೊಸಕೋಟೆ ದಮ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ.
ಹೊಸಕೋಟೆ ಬಿರಿಯಾನಿ ಅಂತ.
ನೋಡಿ ಹೋಟೆಲ್ ಮಾತ್ರ ಚೆನ್ನಾಗಿದೆ.
ಅಲ್ಲಿ ಹೋಗುವ
ಟೇಸ್ಟು ಅಷ್ಟೊಂದು ನಮಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಅಂದರೆ ಖಾರ ಇರಲಿಲ್ಲ ಬಿರಿಯಾನಿಯಲ್ಲಿ.
ಹ್ಮ್ ಏನ್ ಕೊಡ್ತೀನಿ ಕೇಳತ್ತಿರ ಕುಸ್ಕ ನಾನು.
ನಮಗೇನು ಅಷ್ಟೊಂದು ಹೋಟೆಲ್ದು ಊಟ ಇಷ್ಟ ಆಗಲಿಲ್ಲ.
ನಿಧಾನ ಮಾಡುವಂತೆ ಮತ್ತೆ ನಿಂತಿದ್ದಾವೆ.
ಯಾವತ್ತೂ ಒಂದು ಸಲ ತಿಂದ್ರೂ ಇಷ್ಟ ಆಗೋಲ್ಲ.
ಹ್ಮ್.
ಇದು ವಿಡಿಯೋ ಮಾಡೋಕ್ಕಾಗಲ್ಲ, ತಿನ್ ತಿಂತಾಯಿದ್ವಿ ಆವಾಗ ನೆನಪಾಯ್ತು ನೋಡಿ ಈ ಥರ ಇತ್ತು ಬಿರಿಯಾನಿ. ನಾನು ಮಾಡೋದೇ ಟೇಸ್ಟ್ ಚೆನ್ನಾಗಿತ್ತು, ಮನೇಲಿ ಮಾಡಿದರೆ ಆ ಥರನೂ ಟೇಸ್ಟ್ ಇರಲಿಲ್ಲ, ಸ್ವಲ್ಪ ಪರವಾಗಿಲ್ಲ. ಬಿರಿಯಾನಿ ಮತ್ತು ರೈತ ಕೊಟ್ಟಿದ್ರು ಅಷ್ಟೇ, ನಾವು ಇನ್ನೇನು ಬೇರೆ ತಿನ್ನೋಕೆ ಹೋಗಲಿಲ್ಲ. ಬಿರಿಯಾನಿ ಟೇಸ್ಟೇ ನೋಡಿಬಿಟ್ವಿ. ನಂಗೆ ಬಿರಿಯಾನಿ ತಿನ್ನಬೇಕಂತ ಆಸೆ ಆಗ್ತಾಯಿತ್ತು, ಅದಕ್ಕೆ. ಇವಾಗ ಊಟ ಮಾಡ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಒಂದು ಗಂಟೆ ಒಂದೂವರೆ ಆಗೋಯಿತು. ಅದಕ್ಕೆ ಸೀರೆ ಬಿಚ್ಚಿಬಿಟ್ಟು ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ರಾತ್ರಿಗೆ ಸಂಜೆಗೆ ಅಡುಗೆ ಮಾಡಬೇಕು.
Nine six eight six four six three six two six one.
ಇವಾಗ ನೋಡಿ ಅಕ್ಕಿ ಬಿರಿಯಾನಿ ಮಾಡೋಣಂತ. ಹೋಟೆಲಲ್ಲಿ ಏನು ತಿಂದರೂ ನಂಗೆ ತಿಂದಂಗೆ ಆಗಲಿಲ್ಲ. ಅದಕ್ಕೆ ಏಳು ಗಂಟೆ ಆಗಿತ್ತು ಅಡುಗೆ ಮಾಡೋಷ್ಟೊತ್ತಿಗೆ.
ರಾಕೇಶ.
ರೆಸ್ಟ್ ಗಿಸ್ಟ್ ಮಾಡಿ ಎದ್ದು ನೋಡಿ ಬಿರಿಯಾನಿಗೆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಏಲಕ್ಕಿ, ಚಕ್ಕೆ, ಲವಂಗ ಹಾಕಿ ರುಬ್ಕೊಂಡಿದ್ದೆ.
ಟೈಮ್ ಹಾ, ಟೈಮ್ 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 ಸ್ಕೂಲ್.
ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊ, ಸ್ವಲ್ಪ ಪುದೀನ, ಹಾಗೆ ಪುದೀನ ಮತ್ತು ಕೊತ್ತಂಬರಿಯನ್ನು ಹಾಕಿ ರುಬ್ಕೊಂಡಿದ್ದೆ. ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ ಸ್ವಲ್ಪ. ಬಿರಿಯಾನಿ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ನೀನ್ ನೋಡೋದು ಹೇಳ ನಂಗೆ. ನಾಟಕ ಹನ್ನೊಂದಿಂದ ಹನ್ನೊಂದು ಕರೆಕ್ಟ್.
ನಾನು ಮಾತಾಡಿಕೊಂಡೆ ವೀಡಿಯೋ ಮಾಡಿದ್ದೀನಂದ್ರೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ನಾನು ಮಾತಾಡಿರೋದೇ ನಿಮಗೆ ಕೇಳಿಸಲ್ಲ, ಆ ಥರ ಇತ್ತು.
ನಾಲ್ಕು ನಾಲ್ಕು ಹದಿನೈದು.
ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಬೇರೆ ಒಂದು ಹನ್ನೊಂದು ಹನ್ನೊಂದು ಹೇಳ್ತಾ ಇರ.
ಹಾಗೆ ಎಣ್ಣೆ ಬಿಸಿಯಾಗಿದೆ ನೋಡಿ, ಅದಕ್ಕೆ ಪಲಾವ್ ಎಲೆ ಹಾಗೆ ಸ್ವಲ್ಪ ಪುದೀನ
ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು.
ಹಾಗೆ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಬಿರಿಯಾನಿ ತುಂಬ ಅಂದರೆ ತುಂಬ ಹೋಟೆಲಲ್ಲಿಕ್ಕಿಂತನೂ ಚೆನ್ನಾಗಿತ್ತು.
ತಗೊಂಡು ಪೆನ್ಸಿಲ್ ತಗೊಂಡು.
ನಂಗೆ ಹೋಟೆಲ್ದು ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ನಂಗೆ ಇಷ್ಟ ಮನೇಲಿ ಸಾರ ನೀರೆಲ್ಲ ಇರಲಿ, ಮನೆ ಊಟನೇ ನಂಗೆ ಇಷ್ಟ ಆಗೋದು.
ಹಾ, ಒಬ್ಬ ಬರಿಬೇಕು ಇರ ಒಂದು ನಿಮಿಷ.
ಹೋಟೆಲಲ್ಲಿ ಸಾವಿರ ಎರಡು ಸಾವಿರ ಕೊಟ್ಟರು ನಂಗೆ ಖಂಡಿತ ಇಷ್ಟ ಆಗೋಲ್ಲ ಊಟ. ಸುಮ್ಮನೆ ತಿನ್ಬೇಕಾ ತಿನ್ಬೇಕು ಅನ್ನೋ ಥರ ತಿಂತೀನಿ ಅಷ್ಟೇ.
ಹನ್ನೊಂದು, ಹನ್ನೆರಡು.
ಒಂದೊಂದು ಮಾತ್ರ ಇಷ್ಟ ಆಗ್ತದೆ, ಪೂರ್ತಿ ಅನಿಸೋಲ್ಲ. ಆಚೆ ಕಡೆ ಹೋದರೆ ನಂಗೆ ಮಸಾಲೆ ದೋಸೆ ಎಷ್ಟು ತಿಂದರೂ ಸಾಕಾಗಲ್ಲ.
ತಗೊಂಡು ಪೆನ್ಸಿಲ್.
ಹೊರಗಡೆ ಮಸಾಲೆ ದೋಸೆ ಅನ್ನೋದೇ ನಂಗೆ ಮನ್ಸಿಗೆ ತಿನ್ನೋದು ಆಸೆ. ಇವಾಗ ನೋಡಿ ಈರುಳ್ಳಿ ಎಲ್ಲ ಫ್ರೈ ಆಗಿತ್ತು. ಇವಾಗ ಚಿಕನ್ ಹಾಕಿ ಅದಕ್ಕೆ ಅರಿಶಿನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಒಂದು ಐದು ನಿಮಿಷ ಅದರಲ್ಲಿರೋ ನೀರೆಲ್ಲ ಸುಡೋವರೆಗೂ ಥರ ಫ್ರೈ ಮಾಡಬೇಕು. ಉಪ್ಪು ಹಿಡ್ಕೊಳ್ಬೇಕಲ್ಲ ಅದರಲ್ಲಿ. ಇವಾಗ ನೋಡಿ ಚೆನ್ನಾಗಿ ಈ ಥರ ಕಲ್ಸ್ಕೊಂಡು ಎಣ್ಣೆಯಲ್ಲಿ ಈ ಥರ ಚಿಕನು ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಯಾ ತಿನ್ನೋಕೆ ಟೇಸ್ಟಿಯಾಗಿರುತ್ತೆ. ಇಲ್ಲ ಮೇಲ್ಗಡೆಯಿಂದ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಜ್ಯೂಸಿ ಜ್ಯೂಸಿ ಇವಾಗ ನೋಡಿ ಅದಕ್ಕೆ ಧನಿಯಾ ಪೌಡ್ರು, ಖಾರದ ಪುಡಿ ಹಾಕಿ ಸ್ವಲ್ಪ chiken biryani masala, biryani paste ಇತ್ತು.
ಇಲ್ಲ, ಹಿಂಗ್ ಬರಿ. ಇಲ್ಲ, ಹಿಂಗ್ ಬರಿ. ಕನ್ನಡ ಹಿಂಗ್ ಹಿಂಗ್ ಬರಿ.
ಇವಾಗ ನೋಡಿ ರುಬ್ಬಿರೋ ಪೇಸ್ಟು ಹಾಕ್ತಾಯಿದ್ದೀನಿ.
ಎರಡು, ಮೂರು, ಐದು, ಆರು, ಏಳು, ಸಾಕು, ಬಿಡೋದು.
ಈ ಥರ ಮಾಡಿದ್ರೆ ಸ್ವಲ್ಪ ಜ್ಯೂಸಿ ಜ್ಯೂಸಿ ಒಳಗಡೆ ಇರುತ್ತೆ. ಅಂದರೆ ಬಿರಿಯಾನಿ ಅನ್ನಕ್ಕಿಂತ ಇದೇ ತಿನ್ಬೇಕಾ ಅನ್ನೋ ಥರ ಆಗುತ್ತೆ.
ಕರೆಕ್ಟ್ ಬರೀ ಹೊಂಕು ಅದನ್ನ ಕನ್ನಡದಾಗ
ನಾನು ಮಸಾಲೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ, ಒಂದು ಹತ್ತು ನಿಮಿಷ.
ಹನ್ನೊಂದು ಬೇರೆ ಹೇಳ್ತಾನೆ, ಓದ್ಕೋತ ಬರೀ.
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಹ್ಮ್, ಬರೀ.
ಇವಾಗ ಬಿರಿಯಾನಿ ಮಸಾಲೆ, ಖಾರದ ಪುಡಿ, ಧನಿಯಾ ಪುಡಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ.
ತೆಗಿಯೋದು ಕೊಳ್ಳಾಗ ಎದಾರ ಇದಾರ. ಹ್ಮ್ ಹ್ಮ್ ಏ ಹಾ, ಅಂದ್ರ ಕಂಟಿನ್ಯೂ ಬರ್ತಾನ ಗೊತ್ತಾಗಿಲ್ಲ.
ಇವಾಗ ಸ್ವಲ್ಪ ಬಿರಿಯಾನಿ ಪೇಸ್ಟು ಹಾಕ್ತೀನಿ, ಜಾಸ್ತಿ ಹಾಕೋಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಟೇಸ್ಟಿಗೆ ಅಂತ.
ಏಯ್, ಮತ್ತೆ ಹನ್ನೊಂದು ಅಂತ.
ಹಾ.
ನೋಡಿ, ಈ ಥರ ಯಾವುದೂ ಇಲ್ಲಾಂದರೆ ಪೇಸ್ಟ್ ಒಂದಿದ್ದರೆ ಆ ಎಮರ್ಜೆನ್ಸಿ ತಂದು ಮಾಡ್ಬೋದು.
ಹದಿನಾಲ್ಕು,
ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಹಾಕಿ ಅದು ಸಿಂಪಲ್ಲಾಗಿ ಎಮರ್ಜೆನ್ಸಿ ಚೆನ್ನಾಗಿರುತ್ತೆ
ಹದಿನೈದು, ಹದಿನಾರು,
ಹಾಕಿ ಇವಾಗ ಚೆನ್ನಾಗಿ ಬಾಡಿಸ್ಕೊಂಡು ಇವಾಗ ಅಕ್ಕಿ ನೆನ್ಸೋಕೆ ಹಾಕಿದ್ದೆ ಸ್ವಲ್ಪ.
ಒಂಬತ್ತು,
ಇದೆಲ್ಲ ರೆಡಿ ಮಾಡುವಷ್ಟಿಗೆ ಅಕ್ಕಿನೂ ತೊಳೆದ್ಬಿಟ್ಟು ಹಾಕ್ತೀವಿ.
ಯಾಕಲ್ಲಿ ಇಪ್ಪತ್ತೊಂಬತ್ತೊಂದು ಹಾಕಿದೆ.
ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಹಾಗೆ ತಿಂದರೆ ಫ್ರೈ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಥರ ಚಿಕನ್ ಫ್ರೈ. ನೋಡಿ, ಇವಾಗ ಅಕ್ಕಿನ ಅದರಲ್ಲಿ ಹಾಕಿ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಅದಕ್ಕೆ ಒಂದು ಮಿಕ್ಸ್ ಮಾಡ್ತೀನಿ.
ಈಗ ಐದು
ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಯಾಕೆ ಯಾಕಷ್ಟು
ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ.
ಒಂದ್ ಹಾಕು, ಈ ಕಡೆ ಒಂಬತ್ತು ಬರಿಯಷ್ಟ.
ಹಾಗೆ ಇವಾಗ
ಯಾಕೆ ಹಿಂಗ್ ಬರ್ತ ಹಂಗಂತಿ?
ಅದೊಂದು ಎರಡು ಮೂರು ನಿಮಿಷ ಬೇಯಿಸಿ ಇವಾಗ ಟೊಮೆಟೊ ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಬಾಡಿಸ್ಬೇಕು.
ಎಲ್ಲಾದ್ರೂ ಫಸ್ಟ್ ಒಂದ್ ಹಾಕ್ಬೇಕು, ಆಮೇಲೆ ಬರಿಬೇಕು. ಅಂದಾಗ ಬರಾಕ ಬರಲ್ಲ. ಎಲ್ಲಿ ಬಿಡ, ಇಪ್ಪತ್ತು ಬರಿ, ಇಪ್ಪತ್ತು ಬರಿ, ಇಪ್ಪತ್ತು ಬರಿ.
ಟೊಮೆಟೊ ರುಬ್ಬಿ ಹಾಕೋದಕ್ಕಿಂತ ಈ ಥರ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಮೂರು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ.
ಯಾರು ಹೇಳ್ತಾನೆ ಹೇಳ್ತಾನೆ ಕೇಳ, ಎಂದ ಇದು ಮಾಡ್ಬೇಡ ಬಾಯ್ ನೋಡಿ.
ಇವಾಗ ಉಪ್ಪು ಖಾರ ಕುದಿಯೋವರೆಗೂ ಬಿಡಬೇಕು, ಇವಾಗ ಮುಚ್ಚಬಾರ್ದು.
ನೋಡ, ಇದು ಫಸ್ಟ್ ಫಸ್ಟ್ ಇದು ಬರಿಬೇಡ.
ಉಪ್ಪು ಖಾರ ನೋಡಿಕೊಂಡು ಆಮೇಲೆ ಮುಚ್ಚಳ ಮುಚ್ಚಿದ್ರೆ ಬಿರಿಯಾನಿ ಚೆನ್ನಾಗಿರುತ್ತೆ.
ಇದು ಫಸ್ಟ್ ಇದು ಫಸ್ಟ್ ಫಸ್ಟ್ ಇದು ಬರಿಬೇಡ.
ಹಾಗೆ ಉಪ್ಪು ಮತ್ತು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಇದು ಕುದಿಬೇಕು.
ತಗೋ, ಒಂದು ಸ್ಟಾರ್ಟ್ ಮಾಡು. ಒಂದು, ಎರಡು, ಮೂರು.
ನೋಡಿ, ಇವಾಗ ಕುದಿ ಬರ್ತಾ ಇದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇತ್ತು.
ಇಲ್ಲಿ ಇಲ್ಲಿ ನೋಡ, ಇಲ್ಲಿ ನೋಡ, ಅದು ಕೆಚ್ಚದಲ್ಲ ನೋಡಿ.
ಇವಾಗ ಎರಡು ವಿಜಿಲ್ ಕೂಗಿಸಿದ್ರೆ ಬಿರಿಯಾನಿ ರೆಡಿ. ಈ ಕಡೆ ಹಾಲು ಬಿಸಿ ಆದರೆ ಆಯಿತು. ಇವತ್ತಿಂದ ಕೇಕು ಆರ್ಡ್ರ್ ಕೊಟ್ಟು ಬಂದಿದ್ದೀವಿ, ತೊಗೊಂಬಂದು ಇಲ್ಲಿ ಯಾರಿಲ್ಲ ಫ್ರೆಂಡ್ಸ್, ನಾವು ಅಷ್ಟೇ ಇರೋದು.
ಯಾವ ಕಟ್ ಮಾಡಿ ಐಸ್ ಕೇಕ್ ಮತ್ತೆ ಇದು ಹಾಕ್ತಿದ್ಯಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬೆಳಗ್ಗೆಯಿಂದ ವಿಡಿಯೋ ಮಾಡಿದ್ದೀನಿ, ಆದರೆ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ, ತುಂಬ ಡಿಸ್ಟರ್ಬೆನ್ಸ್ ಎಲ್ಲ ಇತ್ತು.
ಅದಕ್ಕೆ ಇವಾಗ ನಮ್ಮ ಫ್ರೆಂಡ್ಸ್ ಅವ್ರ ಅಮ್ಮ ಇದ್ದರು, ನಾವು ನಮ್ಮ ಸೈಡ್ ಅವರು ಆಂಟಿಯವರು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಕೇಕ್ ತೊಗೊಂಡು. ಅವ್ರಿಗೂ ಗೊತ್ತಿಲ್ಲ, ಸಡನ್ನಾಗಿ ಹೋಗ್ತಾ ಇದ್ದೀವಿ.
ನಮ್ಮ ಮಗಳು ಗಂಡ ಇರೋದ್ರಿಂದ ಅವರು ತುಂಬ ಮಾತು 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 ಡಿಸ್ಟರ್ಬ್ ಮಾಡ್ತಿರ್ತಾರೆ ವಿಡಿಯೋ ಮಾಡುವಾಗ.
ಬನ್ನಿ, ಇವಾಗ ರೆಡಿ ಆಗಿಬಿಟ್ಟು ಅಲ್ಲಿ ಹೋಗಿ ಅಲ್ಲೇ ಸೆಲೆಬ್ರೇಟ್ ಮಾಡಿಕೊಂಡು ಆಮೇಲೆ ಬಂದು ಊಟ ಗೀಟ ಮಾಡಿಕೊಂಡು ಹೋಗ್ತೀವಿ.
ಅದಕ್ಕೆ ಇವಾಗ ಬಿರಿಯಾನಿ ಮಾಡಿದ್ದೀನಿ. ಇವಾಗ ಕೇಕ್ ತರೋಕೆ ಹೋಗಿದ್ದಾರೆ.
ಅಂದರೆ ಇಲ್ಲಿ ಇಬ್ಬರೇ ಮೂರೇ ಜನ ಇರೋದು, ಅಷ್ಟು ಚೆನ್ನಾಗಿ ಅನಿಸಲ್ಲ.
ನಾನು ರೆಡಿ ಆಗ್ತಾಯಿದ್ದೀನಿ ನೋಡಿ, ನನ್ನ ಔಟ್ಪುಟ್ ಹಿಂಗಿದೆ.
ಅವರು ಪಾಪ
ಮೊನ್ನೆ ತಂದಿರೋದು ಅದು ಹಿಡ್ಸ್ಕೊಂಡಿಲ್ಲ, ಯಾಕಂದರೆ ಡೆಲಿವರಿ ಆದಮೇಲೆ ತಿರ್ಗಾ ಅದು ಹಿಡ್ಸ್ಕೊಳ್ಬೇಕಂತ ಇವಾಗ ಬೇಡ ಇದ್ದದ್ದೇ ಹಾಕೋತೀನಂತ ಈ ಥರ ಇದೆ ನೋಡಿ.
ಬಾರಿಲಿ ಇಲ್ಲೇ ಮಾಡೋಣ ಅಂತ ಅಂದರು. ನಾವು ಕೇಕ್ ತಂದು ಅವರು ತೊಗೊಂಬರ್ತೀನಂತ ಬೇಡ ಅಂದರು. ಅದಕ್ಕೆ ತೊಗೊಂಡು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್ ರೆಡಿಯಾಗಿ. ಇನ್ನೊಂದು ಏನಂದರೆ ಅಲ್ಲಿ ವಿಡಿಯೋನೇ ಮಾಡಿಲ್ಲ ಯಾರು. ನೋಡಿ, ನನ್ನ ಔಟ್ಪುಟ್ ಹಿಂಗಿದೆ.
ಇದಿತ್ತು ಮನೆಯಲ್ಲಿ, ಹಾಕಿರಲಿಲ್ಲ ನಾನು ಯಾವತ್ತೂ, ಅದಕ್ಕೆ ಇದನ್ನೇ ಹಾಕೋಣಂತ
ಹೊಸ ಡ್ರೆಸ್ ಅಂತೂ ಹೊಲ್ಸ್ಕೊಳ್ಳಿಲ್ಲ, ಹೊಲ್ದು ಕೊಡಲಿಲ್ಲ. ಹೆಂಗೋ ಇರಲಿ, ಇವಾಗ ಮತ್ತೆ ಡೆಲಿವರಿ ಆದಮೇಲೆ ಹಿಡಿಸ್ಬೇಕಾಗುತ್ತಂತ ನಾನು ಕೊಡಲಿಲ್ಲ, ಇರೋದನ್ನೇ ಹಾಕ್ಕೊಂಡು.
ಇವಾಗ ರೆಡಿ ಆಗ್ತೀನಿ. ರೆಡಿಯಾಗಿ ಸೆಲೆಬ್ರೇಷನ್ ಮಾಡ್ತೀವಿ.
ನಾವು ಮೂರು ಜನ ಮ್ಯಾಚಿಂಗ್ ಆಗಿದ್ದೇವೆ, ನಾನು, ನನ್ನ ಗಂಡ, ನನ್ನ ಮಗಳು.
ಏನಿಲ್ಲಪ್ಪ, ಸಿಂಪಲ್ ಕೇಕ್ ಕಟ್ಟು. ಬಡವ್ರದ್ದು ನೋಡಿದ್ರಲ್ಲ ಹೆಂಗಿರುತ್ತಂತ.
ಹಾಗೆ ವಿಡಿಯೋನು ಮಾಡಿಲ್ಲ ಫ್ರೆಂಡ್ಸ್, ನಾನೇ ಫೋಟೋಗಳು ಮಾತ್ರ ಆ್ಯಡ್ ಮಾಡ್ತೀನಿ.
ಬನ್ನಿ ಇವಾಗ ಕೇಕ್ ತರೋದ್ರೊಳಗೆ ನಾನು ರೆಡಿ ಆಗ್ತೀನಿ. ರೆಡಿಯಾಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೋಡಿ ನಾವು ಹೇಗೆ ಆಚರಿಸಿದ್ವಿ ಅಂತ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ರೆಡಿ ಆದೆ. ನಾನು ಏನಿಲ್ಲ, ಸಿಂಪಲ್ ಹೇರ್ ಸ್ಟೈಲು, ಹಾಗೆ ಒಂದು ಬೊಟ್ಟು ಪೌಡ್ರ್ ಅಷ್ಟೇ ಹಾಕ್ಕೊಳ್ತೀನಿ, ಇನ್ನು ಯಾವ ಕ್ರೀಮ್ ಇಲ್ಲ. ಲಿಪ್ಸ್ಟಿಕ್ಕು ಹಚ್ಕೊಳ್ತೀನಿ ಎಲ್ಲ, ಆಚೆ ಹೋಗಿ ಮನೆಗೆ ಮನೇಲಿದ್ದೀನಲ್ಲ ಹಾಕ್ಕೊಳ್ಳಲ್ಲ. ನೋಡಿ ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ.
ಸಖತ್ ಕಷ್ಟದ ಕ್ವಶನ್, ಯಾಕಂದ್ರೆ ಬ್ಯಾಟಿಂಗ್ ಇತ್ತು ಇದ್ದಿದ್ದು ನನಗೆ ಐದು ಅಂದ್ರೆ ಅವರು ಎಕ್ಸ್ಪೀರಿಯನ್ಸ್ ವಿತ್ ನೇಟಿವ್ಸ್ ಹೊಡೆದಿದ್ದಾರೆ ಸುಮಾರು.
ಹ್ಞೂ ಏನೋ ಒಂಥರ ತುಂಬ ದಿನದ ಮೇಲೆ ಈ ಥರ ರೆಡಿ ಆಗಿದ್ದೀನಿ, ನನಗೆ ಒಂಥರ ಖುಷಿ ಆಗ್ತಾಯಿದೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಂತ.
ಸೊ ಪ್ರೆಷರ್ ಹ್ಯಾಂಡಲ್ ಮಾಡೋದು ಅವ್ರು ಸುಮಾರು ಸತಿ ಮಾಡಿದ್ದಾರೆ ಕನ್ಸಿಸ್ಟೆಂಟ್ ಆಗಿ.
ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಾ ಇದ್ದೀನಂತ ಹೇಳಿ ಕಮೆಂಟ್ ಮಾಡಿ.
ಹೈ ಓವರ್ ಇರೋದ್ರಿಂದ ತುಂಬಾ ಕಷ್ಟ.
ಇನ್ನೂ ಅವ್ರು ಬಂದಿಲ್ಲ.
ಅಂದ್ರೆ ಇವರೇ ಗೆಲ್ತಾರೆ, ಅವರೇ ಗೆಲ್ತಾರೆ ಅಂತ ಹೇಳೋದು ಜಸ್ಟ್ because.
ನೋಡಿ ನಾವು ಇವಾಗ ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ, ಕೇಕ್ ಕಟ್ ಮಾಡಿಕೊಂಡು. ಇಲ್ಲಿ ಯಾರು ಇದ್ದಿರಲಿಲ್ಲ, ಅದಕ್ಕೆ ನಮ್ಮ ಫ್ರೆಂಡ್ ಅವರು ಇದ್ದರು, ಆಂಟಿ ಅವರು, ಅವ್ರ ಮನೆಗೆ ಹೋಗಿ ಕೇಕ್ ಕಟ್ ಮಾಡಿಕೊಂಡು ಬಂದ್ವಿ. ಇವಾಗ ನಾನು ಬಿರಿಯಾನಿ ಮಾಡಿಟ್ಟು ಹೋಗಿದ್ನಲ್ಲ, ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಇವಾಗ ಊಟ ಮಾಡ್ತಾಯಿದ್ದೀವಿ ನೋಡಿ. ಬಿರಿಯಾನಿ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ, ಹೋಟೆಲಲ್ಲಿಕ್ಕಿಂತ ಚೆನ್ನಾಗಿತ್ತು ಬಿರಿಯಾನಿ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹತ್ತು ಗಂಟೆ ಆಯಿತು ಬರೋಷ್ಟಿಗೆ. ಅದಕ್ಕೆ ಊಟ ಮಾಡಿ ಇವಾಗ ಈ ವಿಡಿಯೋನ ಎಂಡ್ ಮಾಡಬೇಕಂತ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಸಿಂಪಲ್ಲಾಗಿ, ಜಾಸ್ತಿ ಏನು ಗ್ರ್ಯಾಂಡ್ ಇಲ್ಲ, ಸಿಂಪಲಾಗಿ ಮಿಡಲ್ ಕ್ಲಾಸ್ ಗೊತ್ತಲ್ವ ಹೆಂಗಿರುತ್ತಂತ, ಸಿಂಪಲ್ ಸಿಂಪಲಾಗಿ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ.